ಓಂ ಶಾಂತಿ. ನಮಸ್ಕಾರ ಅಣ್ಣಂದಿರೇ, ಅಕ್ಕಂದಿರೇ. ಇವತ್ತು ಇಪ್ಪತ್ತೆರಡನೇ ಜನವರಿ ಎರಡು ಸಾವಿರದ ಇಪ್ಪತ್ತಾರರ ಮುರಳಿಯ ಮಂಥನ ಮಾಡೋಣ ಬನ್ನಿ.
ಓಂ ಶಾಂತಿ. ಇವತ್ತಿನ ಮುರಳಿಯಲ್ಲಿ ಬಾಬಾರವರು ವಿದ್ಯೆ, ಪುರುಷಾರ್ಥ ಮತ್ತೆ ಪ್ರಾಪ್ತಿಯ ಬಗ್ಗೆ ಆ, ತುಂಬಾನೇ ಸುಂದರವಾದ ಮಾರ್ಗದರ್ಶನ ಕೊಟ್ಟಿದ್ದಾರೆ.
ಹೌದು.
ಮೊದಲು ನಾವು ಮುರಳಿಯ ಸಾರ ಮತ್ತೆ ಇವತ್ತಿನ ಮುಖ್ಯ ಪ್ರಶ್ನೋತ್ತರವನ್ನು ಕೇಳೋಣ. ಆಮೇಲೆ ಅದರ ಬಗ್ಗೆ ಸ್ವಲ್ಪ ಆಳವಾಗಿ ಮಂಥನ ಮಾಡೋಣ.
ಸರಿ. ಅದಾದ್ಮೇಲೆ ಇವತ್ತಿನ ಮುಖ್ಯ ಮೂರು ಪಾಯಿಂಟ್ಸ್ ಮೇಲೆ ಗಮನ ಹರಿಸೋಣ ಅಲ್ವಾ?
ಖಂಡಿತ.
ಹಾಗಾದ್ರೆ ಇವತ್ತಿನ ಮುರಳಿಯ ಸಾರ ಹೀಗಿದೆ. ಮಧುರ ಮಕ್ಕಳೇ, ವಿದ್ಯೆ ಹಾಗೂ ದೈವೀ ಚಲನೆಯ ರಿಜಿಸ್ಟರ್ ಅನ್ನಿಡಿ. ಪ್ರತಿನಿತ್ಯವೂ ಪರಿಶೀಲನೆ ಮಾಡಿರಿ, ನಮ್ಮಿಂದ ಯಾವುದೇ ತಪ್ಪುಗಳಂತೂ ಆಗಲಿಲ್ಲವೇ?
ಹ್ಮ್ ರಿಜಿಸ್ಟರ್ ಇಡಿ ಅಂತ ಇದು ಕೇಳೋದಕ್ಕೆ ಸರಳ ಅನ್ಸಿದ್ರೂ ತುಂಬಾನೇ ಆಳವಾದ ಮಾತು.
ಹೌದು. ರಿಜಿಸ್ಟರ್ ಅಂತ ತಕ್ಷಣ ನಂಗ್ ನೆನ್ಪಾಗಿದ್ದು ಒಂದು ಡೈರಿ ಅಥವಾ ಒಂದು ನೋಟ್ಬುಕ್. ಆದ್ರೆ ಇಲ್ಲಿ ಅದರ ಅರ್ಥ ಅದಕ್ಕಿಂತ ಆಳವಾಗಿದೆ ಅಲ್ವಾ?
ಖಂಡಿತವಾಗಿ. ಇದು ಬರೀ ಒಂದು ಪುಸ್ತಕ ಅಲ್ಲ, ಇದು ನಮ್ಮ ಮನಸ್ಸು, ನಮ್ಮ ಬುದ್ಧಿಯ ರಿಜಿಸ್ಟರ್. ಅಂದ್ರೆ ನಮ್ಮ ದೈನಂದಿನ ನಡತೆ, ಮಾತು,
ಸಂಕಲ್ಪಗಳು ಕೂಡ.
ಹೌದು, ನಮ್ಮ ಸಂಕಲ್ಪಗಳು ಎಷ್ಟರ ಮಟ್ಟಿಗೆ ದೈವಿಕವಾಗಿತ್ತು ಅಂತ ನಮಗೆ ನಾವೇ ಪರಿಶೀಲನೆ ಮಾಡಿಕೊಳ್ಳುವುದು.
ನಮ್ಮಿಂದ ಯಾವುದೇ ತಪ್ಪುಗಳಂತೂ ಆಗಿಲ್ಲವೇ ಅಂತ ಪ್ರತಿದಿನ ನಮ್ಮನ್ನ ನಾವು ಕೇಳ್ಕೋಬೇಕು. ಇದು ನಮ್ಮನ್ನ ಜಾಗರೂಕರಾಗಿ ಇಡುತ್ತೆ.
ಹೌದು, ಆತ್ಮಿಕ ಪ್ರಗತಿಯ ದಾರಿಯಲ್ಲಿ ಸ್ಥಿರವಾಗಿರಲು ಇದು ಸಹಾಯ ಮಾಡುತ್ತೆ.
ಸರಿ, ಈಗ ಪ್ರಶ್ನೋತ್ತರಕ್ಕೆ ಬರೋಣ.
ಇವತ್ತಿನ ಪ್ರಶ್ನೆ, ತಾವು ಮಕ್ಕಳು ಯಾವ ಪುರುಷಾರ್ಥದಿಂದ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಬೋದು?
ಮತ್ತು ಉತ್ತರ. ಮೊದಲನೇದು, ಸದಾ ಆಜ್ಞಾಕಾರಿಯಾಗಿರುವ ಪುರುಷಾರ್ಥವನ್ನು ಮಾಡಿರಿ. ಸಂಗಮದಲ್ಲಿ ಆದೇಶ ಪಾಲಕನೆಂಬ ತಿಲಕವನ್ನಿಟ್ಟುಕೊಳ್ಳುತ್ತೀರೆಂದರೆ ರಾಜ್ಯಭಾಗ್ಯದ ತಿಲಕವೂ ಸಿಕ್ಕಿಬಿಡುತ್ತದೆ. ಅವಿಧೇಯ ಅರ್ಥಾತ್ ಆಜ್ಞೆಯನ್ನು ಪರಿಪಾಲನೆ ಮಾಡದಿರುವವರು ರಾಜ್ಯಭಾಗ್ಯದ ತಿಲಕವನ್ನು ಪ್ರಾಪ್ತಿ ಮಾಡಿಕೊಳ್ಳಲು ಸಾಧ್ಯವಿಲ್ಲ.
ಹ್ಮ್
ಎರಡನೇದು, ಯಾವುದೇ ಕಾಯಿಲೆಯನ್ನು ಸರ್ಜನ್ನಿಂದ ಮುಚ್ಚಿಡಬಾರದು. ಮುಚ್ಚಿಡುತ್ತೀರೆಂದರೆ ಪದವಿಯು ಕಡಿಮೆಯಾಗಿಬಿಡುತ್ತದೆ. ತಂದೆಯಂತೆಯೇ ಪ್ರೀತಿಯ ಸಾಗರನಾಗುತ್ತೀರೆಂದರೆ ರಾಜ್ಯಭಾಗ್ಯದ ತಿಲಕವೂ ಸಿಕ್ಕಿಬಿಡುತ್ತದೆ.
ಓಕೆ. ಇಲ್ಲಿ ರಾಜ್ಯಭಾಗ್ಯದ ತಿಲಕ ಸಿಗೋದಕ್ಕೆ ಎರಡು ಮುಖ್ಯವಾದ ಪುರುಷಾರ್ಥಗಳನ್ನ ಬಾಬಾ ಹೇಳಿದ್ದಾರೆ. ಮೊದಲನೇದು ಆಜ್ಞಾಕಾರಿಯಾಗೋದು.
ಆಜ್ಞಾಕಾರಿ ಅನ್ನೋ ಪದ ಕೇಳಿದಾಗ ಕೆಲವರಿಗೆ ಆಮ್, ಇದೇನೋ ಕುರುಡಾಗಿ ಪಾಲಿಸೋದು ಅಂತ ಅನ್ಸ್ಬಹುದು. ಆದ್ರೆ ಇಲ್ಲಿ ಅದರ ಅರ್ಥ ಬೇರೆನೇ ಇದೆ ಅಲ್ವಾ?
ನಿಜ. ಇಲ್ಲಿ ಆಜ್ಞಾಕಾರಿ ಅಂದ್ರೆ ಒಂದು ಸಂಪೂರ್ಣ ನಂಬಿಕೆ ಇಡೋದು. ಸಂಗಮ ಯುಗದಲ್ಲಿ ತಂದೆಯ ಪ್ರತಿಯೊಂದು ಆದೇಶ ಅಂದ್ರೆ ಶ್ರೀಮತವನ್ನ ಪಾಲಿಸೋದೇ ನಮ್ಮ ಶ್ರೇಷ್ಠ ಪುರುಷಾರ್ಥ.
ಯಾರು ಅದನ್ನ ಪಾಲಿಸೋದಿಲ್ವೋ ಅವರು ಅವಿಧೇಯರಾಗ್ತಾರೆ. ಆಗ ಆ ಶ್ರೇಷ್ಠ ಭಾಗ್ಯದಿಂದ ವಂಚಿತರಾಗ್ತಾರೆ ಅಂತ ಸ್ಪಷ್ಟವಾಗಿ ಹೇಳಿದೆ.
ಹೌದು. ಇನ್ನು ಎರಡನೇ ಪಾಯಿಂಟ್, ಸರ್ಜನ್ ಮತ್ತೆ ಕಾಯಿಲೆಯ ಉದಾಹರಣೆ. ಇದು ತುಂಬಾನೇ ಅದ್ಭುತವಾದದ್ದು.
ಹೌದು, ಇಲ್ಲಿ ಸರ್ಜನ್ ಅಂದ್ರೆ ಸ್ವತಃ ಪರಮಾತ್ಮ ತಂದೆ.
ಹ್ಮ್.
ಮತ್ತೆ ಕಾಯಿಲೆ ಅಂದ್ರೆ ನಮ್ಮಲ್ಲಿರೋ ಯಾವುದೇ ದೌರ್ಬಲ್ಯ ಅಥವಾ ವಿಕಾರ, ಅದನ್ನ ಅವರಿಂದ ಮುಚ್ಚಿಡಬಾರ್ದು. ಪ್ರಾಮಾಣಿಕವಾಗಿ ಒಪ್ಕೊಂಡಾಗ ಮಾತ್ರ ಅದಕ್ಕೆ ಸರಿಯಾದ ಚಿಕಿತ್ಸೆ ಸಿಗುತ್ತೆ.
ಮುಚ್ಚಿಟ್ರೆ ಪದವಿ ಕಡಿಮೆ ಆಗತ್ತೆ ಅಂತ ಬಾಬಾ ಎಚ್ಚರಿಸ್ತಾರೆ. ಇದರರ್ಥ ನಮ್ಮ ಆಧ್ಯಾತ್ಮಿಕ ಸ್ಥಿತಿ ಕೆಳಗೋಗುತ್ತೆ.
ಕರೆಕ್ಟ್. ಇದಕ್ಕೆ ಪರಿಹಾರ ಅಂದ್ರೆ ತಂದೆಯಂತೆ ಪ್ರೀತಿಯ ಸಾಗರನಾಗೋದು. ಆ ಪ್ರೀತಿಯಲ್ಲಿ ನಮ್ಮ ದೌರ್ಬಲ್ಯಗಳೆಲ್ಲವೂ ಕರಗಿ ಹೋಗುತ್ತೆ. ಸರಿ, ಹಾಗಾದ್ರೆ ಈಗ ಮುರಳಿಯ ಮುಖ್ಯ ಅಂಶಗಳ ಕಡೆಗೆ ಹೋಗೋಣ. ಮೊದಲನೇ ಪಾಯಿಂಟ್ ಹೀಗಿದೆ. ಓಂ ಶಾಂತಿ. ಆತ್ಮಿಕ ತಂದೆಯು ಆತ್ಮಿಕ ಮಕ್ಕಳಿಗೆ ತಿಳಿಸುತ್ತಿದ್ದಾರೆ, ವಿದ್ಯೆ ಎಂದ್ರೆ ತಿಳುವಳಿಕೆಯಾಗಿದೆ. ನೀವು ಮಕ್ಕಳು ತಿಳಿದುಕೊಳ್ಳುತ್ತೀರಿ, ಈ ವಿದ್ಯೆಯು ಬಹಳ ಸಹಜ ಮತ್ತು ಬಹಳ ಶ್ರೇಷ್ಠವಾದುದಾಗಿದೆ ಮತ್ತು ಬಹಳ ಶ್ರೇಷ್ಠವಾದ ಪದವಿಯನ್ನು ಕೊಡುವಂತಹದ್ದಾಗಿದೆ.
ಒಂದು ನಿಮಿಷ, ಇಲ್ಲಿ ವಿದ್ಯೆ ಅಂದ್ರೆ ತಿಳುವಳಿಕೆ ಅಂತ ಹೇಳಿದ್ದಾರೆ. ಇದು ಲೌಕಿಕ ವಿದ್ಯೆ ಅಲ್ಲ.
ಹೌದು, ಪಾಯಿಂಟ್ ಮುಂದುವರಿಯುತ್ತೆ. ಈ ವಿದ್ಯೆಯನ್ನು ನಾವು ವಿಶ್ವದ ಮಾಲೀಕರಾಗುವುದಕ್ಕಾಗಿ ಓದುತ್ತಿದ್ದೇವೆಂದು ಕೇವಲ ನೀವು ಮಕ್ಕಳಷ್ಟೇ ತಿಳಿಯುತ್ತೀರಿ. ಅಂದಮೇಲೆ ಇದು ಎಷ್ಟೊಂದು ಶ್ರೇಷ್ಠವಾದ ವಿದ್ಯೆಯಾಗಿದೆ ಎಂದು ಓದುವವರಿಗೆ ಬಹಳ ಖುಷಿ ಇರಬೇಕಾಗಿದೆ. ಇದು ಅದೇ ಗೀತಾ ಎಪಿಸೋಡ್ ಸಹ ಆಗಿದೆ, ಸಂಗಮ ಯುಗವೂ ಆಗಿದೆ. ನೀವು ಮಕ್ಕಳು ಈಗ ಜಾಗೃತವಾಗಿದ್ದೀರಿ, ಉಳಿದೆಲ್ಲರೂ ಮಲಗಿಬಿಟ್ಟಿದ್ದಾರೆ.
ವಾಹ್! ಈ ಪಾಯಿಂಟಿನಲ್ಲಿ ವಿದ್ಯೆಯ ಮಹತ್ವವನ್ನ ಬಾಬಾ ಇಷ್ಟು ಚೆನ್ನಾಗಿ ತಿಳಿಸಿದ್ದಾರೆ ನೋಡಿ. ನಮ್ಮನ್ನು ವಿಶ್ವದ ಮಾಲೀಕರನ್ನಾಗಿ ಮಾಡುವ ಶ್ರೇಷ್ಠ ವಿದ್ಯೆ ಇದು.
ನಿಜ. ಈ ತಿಳುವಳಿಕೆ ನಮ್ಗಿದ್ದಾಗ ಓದುವಾಗ ಅಪಾರವಾದ ಖುಷಿ ಇರಬೇಕು ಅಂತ ಹೇಳ್ತಾರೆ. ಇದೊಂದು ಹೋರಾಟ ಅಲ್ಲ, ಇದೊಂದು ಖುಷಿಯ ಪ್ರಯಾಣ.
ಹೌದು. ಆ ಕೊನೆಯ ಸಾಲು, ನೀವು ಮಕ್ಕಳು ಜಾಗೃತವಾಗಿದ್ದೀರಿ, ಉಳಿದವರು ಮಲಗಿದ್ದಾರೆ ಅನ್ನೋ ಮಾತು ಬಹಳ ಆಳವಾಗಿದೆ.
ಅಂದ್ರೆ ಇಡೀ ಜಗತ್ತು ಅಜ್ಞಾನದ ನಿದ್ರೆಯಲ್ಲಿದೆ. ಆ ನಿದ್ರೆಯಲ್ಲಿರುವ ಜಗತ್ತಿನಲ್ಲಿ ನಾವು ಜ್ಞಾನದ ಬೆಳಕಿನಿಂದ ಎಚ್ಚೆತ್ತಿದ್ದೀವಿ ಅನ್ನೋದೇ ನಮ್ಮ ದೊಡ್ಡ ಸೌಭಾಗ್ಯ.
ಖಂಡಿತ. ಇದು ನಮ್ಮ ಜವಾಬ್ದಾರಿಯನ್ನು ನೆನಪಿಸುತ್ತೆ.
ಸರಿ, ಈಗ ಎರಡನೇ ಮುಖ್ಯ ಪಾಯಿಂಟ್ ನೋಡೋಣ.
ಎರಡನೇ ಪಾಯಿಂಟ್, ಮಧುರ ಮಕ್ಕಳೇ, ನೆನಪಿನ ಯಾತ್ರೆಯ ಬಲದಿಂದ ನೀವು ಇಡೀ ವಿಶ್ವದ ಮೇಲೆ ರಾಜ್ಯಾಡಳಿತವನ್ನು ಮಾಡಿರಿ. ಹೇಗೆಂದರೆ ಕಲ್ಪದ ಮೊದಲು ಮಾಡಿದ್ದೀರಿ. ಈ ಸ್ಮೃತಿಯನ್ನು ಬಾಬಾರವರು ತರಿಸ್ತಾರೆ.
ಹ್ಮ್ ನೆನಪಿನ ಯಾತ್ರೆಯ ಬಲ ಅಂದ್ರೆ ಯೋಗಬಲ.
ಹೌದು, ಯೋಗಬಲ. ಪಾಯಿಂಟ್ ಮುಂದುವರಿಯುತ್ತೆ. ಮಕ್ಕಳೇ ತಿಳಿಯುತ್ತಾರೆ, ಈ ಯೋಗ ಬಲದಿಂದ ವಿಶ್ವದ ಮಾಲೀಕರಾಗುತ್ತೇವೆ ಮತ್ತು ಆನಂತರ ದೈವಿ ಗುಣವನ್ನು ಧಾರಣೆ ಮಾಡಿದ್ದೇವೆ ಎಂಬುದು ನಮಗೆ ಸ್ಮೃತಿಗೆ ಬಂದಿದೆ. ಅವಶ್ಯವಾಗಿ ಈ ಪರೀಕ್ಷೆಯೇ ಮನುಷ್ಯರಿಂದ ದೇವತೆ ಆಗುವಂಥದ್ದಾಗಿದೆ. ನೀವು ಯೋಗ ಬಲದಿಂದ ಮನುಷ್ಯರಿಂದ ದೇವತೆಯಾಗಲು ಇಲ್ಲಿಗೆ ಬಂದಿದ್ದೀರಿ ಮತ್ತು ಇದನ್ನು ತಿಳಿದುಕೊಳ್ಳುತ್ತೀರಿ. ನಮ್ಮ ಯೋಗ ಬಲದಿಂದ ಇಡೀ ವಿಶ್ವವೂ ಪವಿತ್ರವಾಗಬೇಕಾಗಿದೆ.
ಇಲ್ಲಿ ನೆನಪಿನ ಯಾತ್ರೆ ಅಥವಾ ಯೋಗ ಬಲಗ ಶಕ್ತಿಯನ್ನ ವಿವರಿಸಲಾಗಿದೆ.
ಇದು ಕೇವಲ ನಮ್ಮ ಸ್ವಂತ ಪರಿವರ್ತನೆಗೆ ಮಾತ್ರ ಅಲ್ಲ.
ಅಲ್ಲ, ಇದು ಇಡೀ ವಿಶ್ವವನ್ನೇ ಪವಿತ್ರಗೊಳಿಸುವ ಶಕ್ತಿ. ಕಲ್ಪದ ಮೊದಲು ನಾವಿದನ್ನೇ ಮಾಡಿದ್ವಿ ಅಂತ ಬಾಬಾ ನಮ್ಗೆ ಮತ್ತೆ ನೆನಪು ಮಾಡಿಸ್ತಿದ್ದಾರೆ.
ಈ ಯೋಗ ಬಲವೇ ನಮ್ಮನ್ನ ಮನುಷ್ಯರಿಂದ ದೇವತೆಯನ್ನಾಗಿ ಮಾಡುವ ಸಾಧನ.
ನಿಖರವಾಗಿ. ನಮ್ಮ ಗುರಿ ಬರೀ ನಮ್ಮ ಸ್ವಂತ ಉನ್ನತಿಯಲ್ಲ, ವಿಶ್ವ ಕಲ್ಯಾಣ. ನಮ್ಮ ಯೋಗದ ಶಕ್ತಿಯಿಂದ, ನಮ್ಮ ಸಕಾರಾತ್ಮಕ ಸಂಕಲ್ಪಗಳಿಂದ ಇಡೀ ಜಗತ್ತು ಪಾವನವಾಗುತ್ತೆ ಅನ್ನೋ ಅರಿವು ನಮ್ಗಿರ್ಬೇಕು.
ಇದು ಪುರುಷಾರ್ಥಕ್ಕೆ ಒಂದು ಹೊಸ ಆಯಾಮವನ್ನೇ ಕೊಡುತ್ತೆ ಅಲ್ವಾ?
ಖಂಡಿತ. ಆಗ ಸಣ್ಣ ಪುಟ್ಟ ವಿಷಯಗಳು ನಮ್ಮನ್ನ ಅಲ್ಗಾಡಿಸೋಲ್ಲ.
ಸರಿ, ಈಗ ಮೂರನೇ ಮತ್ತು ಕೊನೆಯ ಮುಖ್ಯ ಪಾಯಿಂಟ್ಗೆ ಬರೋಣ. ಇದು ಮತ್ತೆ ಪ್ರಾಮಾಣಿಕತೆಯ ವಿಷಯಕ್ಕೆ ಬರುತ್ತೆ.
ಹೌದು, ಮೂರನೇ ಪಾಯಿಂಟ್. ತಂದೆಯು ತಿಳಿಸುತ್ತಿರುತ್ತಾರೆ, ಒಂದು ವೇಳೆ ಸತ್ಯವನ್ನು ತಿಳಿಸಲಿಲ್ಲವೆಂದರೆ ತಪ್ಪುಗಳ ವೃದ್ಧಿಯಾಗುತ್ತಿರ್ತವೆ, ಉಲ್ಟಾ ಮತ್ತು ತಪ್ಪುಗಳ ದಂಡವನ್ನು ಸಿಗುತ್ತದೆ. ತಪ್ಪುಗಳನ್ನು ಹೇಳದಿರುವುದರಿಂದ ಅವಿಧೇಯನೆಂಬ ತಿಲಕವನ್ನಿಟ್ಟುಕೊಳ್ಳುತ್ತೀರಿ.
ಓ, ಇದು ಪ್ರಶ್ನೋತ್ತರದಲ್ಲಿ ಬಂದ ವಿಷಯದ ಮುಂದುವರಿಕೆ.
ಹೌದು. ನಂತರ ರಾಜ್ಯಭಾಗ್ಯದ ತಿಲಕವೂ ಸಿಗಲು ಸಾಧ್ಯವಿಲ್ಲ. ಆಜ್ಞೆಯನ್ನು ಪಾಲಿಸಲಿಲ್ಲ, ಅವಿಧೇಯನಾಗುತ್ತಾರೆಂದರೆ ರಾಜ್ಯಭಾಗ್ಯದ ತಿಲಕವೂ ಸಿಗಲು ಸಾಧ್ಯವಿಲ್ಲ.
ಮತ್ತು ಕೊನೆಯಲ್ಲಿ ಮತ್ತೆ ಸರ್ಜನ್ ಉದಾಹರಣೆ.
ಅದೇ, ಸರ್ಜನ್ ಭಿನ್ನ ಭಿನ್ನ ಪ್ರಕಾರದಿಂದ ತಿಳಿಸ್ತಿರ್ತಾರೆ. ಒಂದು ವೇಳೆ ಸರ್ಜನ್ನಿಂದಲೇ ಕಾಯಿಲೆಯನ್ನು ಮುಚ್ಚಿಡ್ತೀರೆಂದರೆ ಪದವಿಯೂ ಕಡಿಮೆಯಾಗಿ ಬಿಡುತ್ತದೆ.
ಈ ಪಾಯಿಂಟ್ ಪ್ರಾಮಾಣಿಕತೆಯ ಮಹತ್ವವನ್ನ ಮತ್ತೆ ಮತ್ತೆ ಒತ್ತಿ ಹೇಳ್ತಿದೆ. ತಪ್ಪುಗಳನ್ನ ಮುಚ್ಚಿಡೋದು ಅಂದ್ರೆ ಅದು ಅವಿಧೇಯತೆಯ ಸಂಕೇತ.
ಹೌದು, ಯಾಕೆಂದ್ರೆ ಮುಚ್ಚಿಟ್ರೆ ತಪ್ಪುಗಳು ಕಡಿಮೆ ಆಗಲ್ಲ, ಬದಲಿಗೆ ಜಾಸ್ತಿ ಆಗ್ತಾ ಹೋಗುತ್ತೆ. ಅದಕ್ಕೆ ದಂಡನೆ ಕೂಡ ಸಿಗುತ್ತೆ.
ಹಾಗಾಗಿ ಆ ರಾಜ್ಯಭಾಗ್ಯದ ತಿಲಕವನ್ನ ಪಡೆಯಕ್ಕೆ ಬಾಬಾರವರ ಮುಂದೆ ಸಂಪೂರ್ಣ ಸತ್ಯವಂತರಾಗಿ ಮತ್ತು ಆಜ್ಞಾಕಾರಿಯಾಗಿರೋದು ತುಂಬಾನೇ ಅವಶ್ಯಕ. ಒಟ್ಟಾರೆಯಾಗಿ ನೋಡಿದ್ರೆ ಆತ್ಮ ಅರಿವು, ಪ್ರಾಮಾಣಿಕತೆ ಮತ್ತು ವಿಶ್ವಕಲ್ಯಾಣದ ಗುರಿಯೊಂದಿಗೆ ಮಾಡುವ ಯೋಗಾಭ್ಯಾಸ, ಈ ಮೂರು ಒಂದಕ್ಕೊಂದು ಹೆಣೆದುಕೊಂಡಿವೆ. ಈಗ ನಾಲ್ಕನೇ ಪಾಯಿಂಟ್ನಿಂದ ಮುಂದುವರಿಯೋಣ.
ಖಂಡಿತ. ಇಂದಿನ ಮುರಳಿಯ ನಾಲ್ಕನೇ ಮುಖ್ಯ ಅಂಶವನ್ನ ಇಲ್ಲಿ ಬಾಬಾ, ಅಂದ್ರೆ ಪರಮಪಿತ ಪರಮಾತ್ಮ, ನಮ್ಗೆ ನೆನಪಿನ ಯಾತ್ರೆಯ ಬಗ್ಗೆ ಒಂದು ಅದ್ಭುತವಾದ ಮಾರ್ಗದರ್ಶನ ಕೊಡ್ತಿದ್ದಾರೆ. ಅವ್ರು ಹೇಳ್ತಾರೆ, ಇದರಲ್ಲಿ ಸತ್ಯವನ್ನು ಹೇಳುವುದಿಲ್ಲವೆಂದರೆ ತಂದೆಯು ಹೇಳ್ತಾರೆ, ಅಕ್ಯುರೇಟ್ ನೆನಪಿನ ಚಾರ್ಟ್ ನೀಡಿ. ಬೆಳಗ್ಗೆ ಎದ್ದು ತಂದೆಯನ್ನು ನೆನಪು ಮಾಡಿರಿ, ತಂದೆಯದೇ ಮಹಿಮೆಯನ್ನು ಮಾಡಿರಿ. ಬಾಬಾ, ತಾವಂತೂ ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡುತ್ತೀರಿ, ಆದ್ದರಿಂದ ನಾವು ತಮ್ಮ ಮಹಿಮೆಯನ್ನು ಮಾಡುತ್ತೇವೆ. ಭಕ್ತಿ ಮಾರ್ಗದಲ್ಲಿ ಎಷ್ಟೊಂದು ಮಹಿಮೆಯನ್ನು ಹಾಡುತ್ತಾರೆ, ಆದರೆ ಅವರಿಗೇನೂ ಗೊತ್ತಿಲ್ಲ, ದೇವತೆಗಳ ಮಹಿಮೆಯೇ ಇಲ್ಲ. ಮಹಿಮೆಯು ನೀವು ಬ್ರಾಹ್ಮಣರದಾಗಿದೆ. ಎಲ್ಲರಿಗೂ ಸದ್ಗತಿಯನ್ನು ಕೊಡುವವರು ಒಬ್ಬ ತಂದೆಯಾಗಿದ್ದಾರೆ. ಅವರು ರಚಯಿತನೂ ಆಗಿದ್ದಾರೆ, ನಿರ್ದೇಶಕನೂ ಆಗಿದ್ದಾರೆ. ಸೇವೆಯನ್ನು ಮಾಡುತ್ತಾರೆ ಮತ್ತು ಮಕ್ಕಳಿಗೂ ತಿಳಿಸುತ್ತಾರೆ. ಇದನ್ನು ಪ್ರತ್ಯಕ್ಷದಲ್ಲಿಯೇ ಹೇಳುತ್ತಾರೆ.
ಹ್ಮ್ ಬಹಳ ಆಳವಾದ ಅಂಶವಿದು. ಇದರಲ್ಲಿ ಅಕ್ಯುರೇಟ್ ನೆನಪಿನ ಚಾರ್ಟ್ ಅನ್ನೋ ಪದ ಇದೆಯಲ್ಲ, ಅದು ನನ್ನ ಗಮನ ಸೆಳೀತಿದೆ. ಅಂದ್ರೆ ಇದು ಕೇವಲ ನಾವು ದಿನಕ್ಕೆ ಇಷ್ಟು ಗಂಟೆ ಕೂತೇವು ಅಂತ ಟಿಕ್ ಮಾಡೋ ಪಟ್ಟಿ ಅಲ್ಲ ಅಲ್ವಾ? ಇದಕ್ಕಿಂತ ಆಳವಾದ ಅರ್ಥ ಇದೆ ಅಂತ ನನಗನ್ಸುತ್ತೆ.
ಹೌದು, ನೀವು ಹೇಳಿದ್ದು ನೂರಕ್ಕೆ ನೂರು ಸರಿ. ಅಕ್ಯುರೇಟ್ ಅಂದ್ರೆ ನಿಖರ. ಇಲ್ಲಿ ನಿಖರತೆ ಇರೋದು ಸಮಯದಲ್ಲಿ ಅಲ್ಲ, ಆ ನೆನಪಿನ ಗುಣಮಟ್ಟದಲ್ಲಿ. ನೆನಪು ಮಾಡುವಾಗ ನನ್ನ ಮನಸ್ಸಿನ ಸ್ಥಿತಿ ಹೇಗಿತ್ತು?
ಹ್ಮ್ ಹ್ಮ್
ನಾನು ಪೂರ್ತಿಯಾಗಿ ಬಾಬಾ ನೆನಪಲ್ಲಿ ಮುಳುಗಿದ್ನಾ ಅಥವಾ ಮನಸ್ಸು ಎಲ್ಲೆಲ್ಲೋ ಓಡ್ತಿತ್ತಾ? ಪ್ರೀತಿಯಿಂದ ನೆನಪು ಮಾಡ್ದೆನಾ, ಹಕೀನಿಂದ ಮಾಡ್ದೆನಾ, ಅಥವಾ ಆ, ಕೇವಲ ಕರ್ತವ್ಯ ಅಂತ ಮಾಡ್ದೆನಾ? ಈ ಥರದ ಒಂದು ಆತ್ಮಾವಲೋಕನವೇ ಅಕ್ಯುರೇಟ್ ಚಾರ್ಟ್.
ಓ ಸರಿ, ಇದು ಈಗಿನ ಕಾಲದಲ್ಲಿ ಹೇಳುವ ಮೈಂಡ್ಫುಲ್ನೆಸ್ ಜರ್ನಲಿಂಗ್ ಥರ ಅಲ್ವಾ? ಕೇವಲ ಚಟುವಟಿಕೆಯನ್ನ ಬರೆಯೋದಲ್ಲ, ಆ ಸಮಯದಲ್ಲಿನ ನಮ್ಮ ಆಂತರಿಕ ಅನುಭವವನ್ನ ವಿಶ್ಲೇಷಿಸೋದು.
ಎಕ್ಸಾಕ್ಟ್ಲಿ, ಅದೇ. ಮತ್ತು ಆ ನೆನಪಿಗೆ ಶಕ್ತಿಯನ್ನು ತುಂಬೋದೇ ತಂದೆಯ ಮಹಿಮೆ. ಬಾಬಾ ನೀವು ನಮ್ಮನ್ನ ವಿಶ್ವದ ಮಾಲೀಕರನ್ನಾಗಿ ಮಾಡ್ತೀರಿ ಅಂತ ಹೇಳುವಾಗ ಅದರಲ್ಲಿ ಬರೀ ಹೊಗಳಿಕೆ ಇಲ್ಲ.
ಅಡಲ್ಲಿ ಒಂದು ಆಳವಾದ ಕೃತಜ್ಞತೆ ಇದೆ ಮತ್ತು ನಾವ್ ಏನಾಗ್ತಿದ್ದೀವಿ ಅನ್ನೋ ಅರಿವಿದೆ.
ಹೌದು, ಭಕ್ತಿ ಮಾರ್ಗದಲ್ಲಿ ದೇವರನ್ನ ಹೊಗಳ್ತಾರೆ, ಆದರೆ ಆ ದೇವರ ಪರಿಚಯ ಇರಲ್ಲ, ಅವರಿಂದ ಸಿಗೋ ಆಸ್ತಿಯ ಅರಿವು ಇರಲ್ಲ. ಅದೊಂದು ರೀತಿ ಕುರುಡು ನಂಬಿಕೆಯ ಹೊಗಳಿಕೆ.
ಆದ್ರೆ ಇಲ್ಲಿ ಜ್ಞಾನ ಮಾರ್ಗದಲ್ಲಿ ನಾವು ಬಾಬಾ ಯಾರು ಅಂತ ತಿಳಿದು ಸ್ವರ್ಗದ ರಾಜ್ಯವನ್ನೇ ಆಸ್ತಿಯಾಗಿ ಪಡಿತೀವಿ ಅನ್ನೋ ನಿಶ್ಚಯದಿಂದ ಮನಪೂರ್ವಕವಾಗಿ ಮಹಿಮೆ ಮಾಡ್ತೀವಿ.
ಅದ್ಭುತವಾಗಿ ಹೇಳಿದ್ರಿ. ಅದಕ್ಕೆ ಬಾಬಾ ಮಹಿಮೆಯು ನೀವು ಬ್ರಾಹ್ಮಣರದಾಗಿದೆ ಅಂತಾರೆ. ಯಾಕಂದ್ರೆ ಜಗತ್ತಿಗೆ ತಂದೆ ಸತ್ಯ ಪರಿಚಯ ಕೊಟ್ಟು ಅವರ ಕರ್ತವ್ಯವನ್ನ ಪ್ರತ್ಯಕ್ಷ ಮಾಡೋ ನಿಮಿತ್ತ ಆತ್ಮಗಳು ನಾವೇ.
ಹೌದು, ಮತ್ತೆ ತಂದೆಯ ಪಾತ್ರದ ಬಗ್ಗೆ ನೋಡಿ, ಎಂಥ ವಿಶಿಷ್ಟ ಸಂಯೋಜನೆ!
ಹೌದು, ಅವರು ಸೃಷ್ಟಿಯ ರಚಯಿತ, ಮತ್ತು ಅದೇ ಸಮಯದಲ್ಲಿ ನಮ್ಮಂತ ಮಕ್ಕಳನ್ನ ಪತಿತರಿಂದ ಪಾವನರನ್ನಾಗಿ ಮಾಡೋಕ್ ಬಂದು ಸೇವೆ ಮಾಡೋ ಸೇವಕ.
ನಿರ್ದೇಶಕ ಒಂದೇ ಸಮಯದಲ್ಲಿ ಈ ಮೂರು ಪಾತ್ರಗಳನ್ನು ನಿರ್ವಹಿಸೋರು ಪರಮಾತ್ಮ ಒಬ್ರೇ. ಈ ಅರಿವಿನಿಂದ ಅವರನ್ನ ನೆನಪಿಸಿದಾಗ ಆ ನೆನಪು ತಾನಾಗಿಯೇ ಅಕ್ಯುರೇಟ್ ಆಗುತ್ತೆ.
ಹೌದು, ಶಕ್ತಿಶಾಲಿಯೂ ಆಗುತ್ತೆ. ಸರಿ, ಈ ಆಂತರಿಕ ಸ್ಥಿತಿಯನ್ನ, ಅಂದ್ರೆ ಅಕ್ಯುರೇಟ್ ನೆನಪನ್ನ ಸ್ಥಾಪಿಸ್ಕೊಂಡ ಮೇಲೆ ಮುರಳಿ ನಮ್ಮ ದೃಷ್ಟಿಕೋನವನ್ನ ಹೊರಜಗತ್ತಿನ ಕಡೆಗೆ ತಿರುಗಿಸುತ್ತೆ.
ಹ್ಮ್ ಇದು ನಮ್ಮನ್ನ ಐದನೇ ಅಂಶಕ್ಕೆ ಕರ್ಕೊಂಡು ಹೋಗುತ್ತೆ. ಅದು ಬೇಹದ್ದಿನ ವೈರಾಗ್ಯದ ಬಗ್ಗೆ. ನಾನು ಓದ್ತೇನೆ. ಎಂದಿಗೂ ಯಾರೊಂದಿಗೂ ಮೋಹವನ್ನಿಡಬಾರದು. ಇಡೀ ಪ್ರಪಂಚದೊಂದಿಗೆ ವೈರಾಗ್ಯವಿರಲಿ, ಹೇಗೆಂದರೆ ಇದಂತೂ ಸಮಾಪ್ತಿಯಾಗಿ ಬಿಟ್ಟಿದೆ ಎನ್ನುವಂತೆ. ಇದರಲ್ಲಿ ಪ್ರೀತಿ ಅಥವಾ ಆಸಕ್ತಿಯೂ ಇರಬಾರದು. ಎಷ್ಟೊಂದು ದೊಡ್ಡ ದೊಡ್ಡ ಕಟ್ಟಡ ಮುಂತಾದವನ್ನೂ ಕಟ್ಟುತ್ತಿರುತ್ತಾರೆ, ಅವರಿಗಿದು ಗೊತ್ತೇ ಇಲ್ಲ ಈ ಹಳೆಯ ಪ್ರಪಂಚ ಇನ್ನೆಷ್ಟು ಸಮಯವಿರುತ್ತದೆ. ತಂದೆಯು ಆತ್ಮರನ್ನೇ ಜಾಗೃತಗೊಳಿಸುತ್ತಾರೆ, ಘಳಿಗಳಿಗೆಗೂ ಹೇಳುತ್ತಾರೆ, ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ಶರೀರವೆಂದು ತಿಳಿಯುತ್ತೀರೆಂದ್ರೆ ಮಲಗಿರುವವರಾಗಿದ್ದೀರಿ. ತಮ್ಮನ್ನು ಆತ್ಮನೆಂದು ತಿಳಿಯಿರಿ ಮತ್ತು ತಂದೆಯನ್ನು ನೆನಪು ಮಾಡಿರಿ.
ಬೇಹದ್ದಿನ ವೈರಾಗ್ಯ. ಈ ಪದ ಕೇಳಿದ ತಕ್ಷಣ ತುಂಬಾ ಜನರಿಗೆ ಎಲ್ಲವನ್ನೂ ಬಿಟ್ಟು ಹೋಗೋದು ನೆನಪಾಗಬಹುದು.
ಹೌದು, ಸನ್ಯಾಸ ಅಂತ ಅನ್ಕೋತಾರೆ.
ಆದರೆ ಇಲ್ಲಿ ಬಾಬಾ ಹೇಳ್ತಿರೋ ವೈರಾಗ್ಯ ಅದಲ್ಲ. ಇದು ಇದು ಮನಸ್ಸಿನ ಸ್ಥಿತಿ. ಜಗತ್ತಿನ ಮಧ್ಯದಲ್ಲೇ ಇದ್ದು ಕಮಲದ ಹೂವಿನ ಹಾಗೆ ನಿರ್ಲಿಪ್ತರಾಗಿರೋದು.
ಈ ಮೋಹ ಮತ್ತೆ ಪ್ರೀತಿ ಪದಗಳ ನಡುವಿನ ವ್ಯತ್ಯಾಸವನ್ನ ನಾವು ಗಮನಿಸಬೇಕು ಅನ್ಸುತ್ತೆ.
ಖಂಡಿತ. ಆತ್ಮಿಕ ಸ್ನೇಹ ಇರ್ಲಿ, ನಿಷ್ಕಾಮ ಪ್ರೀತಿ ಇರ್ಲಿ, ಅದೇ ಯಾವುದರ ಮೇಲೂ ಅತಿಯಾದ ಬಂಧನಕಾರಿ ಮೋಹ ಬೇಡ ಅಂತಾರೆ ಬಾಬಾ. ಇದಂತೂ ಸಮಾಪ್ತಿಯಾಗಿ ಬಿಟ್ಟಿದೆ ಅನ್ನೋ ಭಾವನೆಯನ್ನ ಬುದ್ಧಿಯಲ್ಲಿ ತರೋದು ಹೇಗೆ?
ಹ್ಮ್ ಇದು ಜಗತ್ತನ್ನ ದ್ವೇಷಿಸೋದಲ್ಲ.
ಅಲ್ಲವೇ ಅಲ್ಲ. ಬದಲಿಗೆ ಅದರ ಕ್ಷಣಭಂಗುರತೆಯನ್ನ ಅರಿತು ಅದರ ಪ್ರಭಾವದಿಂದ ಮಾನಸಿಕವಾಗಿ ದೂರ ಇರೋದು.
ಹೌದು, ಇದೊಂದು ದೃಷ್ಟಿಕೋನದ ಬದಲಾವಣೆ. ಲೌಕಿಕದಲ್ಲಿ ಜನ ದೊಡ್ಡ ದೊಡ್ಡ ಬಿಲ್ಡಿಂಗ್ ಕಟ್ತಾರೆ, ಹತ್ತಾರು ವರ್ಷದ ಪ್ಲಾನ್ ಮಾಡ್ತಾರೆ. ಆದ್ರೆ ಅವರಿಗೆ ಈ ಹಳೆ ಪ್ರಪಂಚದ ಆಯಸ್ಸು ಮುಗಿತಾ ಬಂದಿದೆ ಅನ್ನೋ ಅರಿವಿಲ್ಲ.
ಆದರೆ ಜ್ಞಾನದಿರೋ ನಮಗೆ ಆ ಅರಿವಿದೆ. ಹಾಗಾಗಿ ನಮ್ಮ ಆದ್ಯತೆಗಳು, ನಮ್ಮ ಹೂಡಿಕೆಗಳು, ಸಮಯ, ಶಕ್ತಿ, ಸಂಕಲ್ಪಗಳದ್ದು ಬೇರೆ ಆಗ್ಬೇಕು.
ನಮ್ಮ ದೃಷ್ಟಿ ಸತ್ಯಯುಗದ ಹೊಸ ಪ್ರಪಂಚದ ಮೇಲೆ ಇರಬೇಕು. ಆದ್ರೆ ಈ ಸ್ಥಿತಿಯನ್ನ ತಲುಪೋದೆ ಹೇಗೆ? ಅದಕ್ಕೆ ಬಾಬಾ ಮೂಲ ಮಂತ್ರವನ್ನ ಮತ್ತೆ ಮತ್ತೆ ನೆನಪಿಸ್ತಾರೆ.
ಹೌದು, ಆ ಮೂಲ ಮಂತ್ರವೇ ತಮ್ಮನ್ನು ಆತ್ಮವೆಂದು ತಿಳಿಯಿರಿ. ಶರೀರವೆಂದು ತಿಳಿಯುತ್ತೀರೆಂದರೆ ಮಲಗಿರುವವರಾಗಿದ್ದೀರಿ. ಆಹಾ, ಈ ಮಾತು ಎಷ್ಟು ಗಂಭೀರವಾಗಿದೆ ನೋಡಿ.
ಹೌದು, ಬಹಳ ನೇರವಾಗಿದೆ. ದೇಹದ ಅರಿವು ಅಂದ್ರೆ ದೇಹಭಾನವೇ ಎಲ್ಲಾ ದುಃಖದ ಮೂಲ ಅಲ್ವಾ?
ಖಂಡಿತ. ನಾನು ಈ ದೇಹ ಅಲ್ಲ, ನಾನೊಬ್ಬ ಚೈತನ್ಯ ಜ್ಯೋತಿರ್ಬಿಂದು ಆತ್ಮ ಅನ್ನೋ ಸ್ಮೃತಿಯಲ್ಲಿ ಸ್ಥಿತರಾದಾಗ ಈ ದೇಹ, ದೇಹದ ಸಂಬಂಧಗಳು, ವಸ್ತುಗಳು ಎಲ್ಲದರಿಂದ ಮನಸ್ಸು ಸಹಜವಾಗಿ ಅತೀತವಾಗುತ್ತೆ.
ಅಂದ್ರೆ ಆತ್ಮಿಕ ಜಾಗೃತಿಯೇ ಈ ಬೇಹದ್ದಿನ ವೈರಾಗ್ಯಕ್ಕೆ ಅಡಿಪಾಯ.
ಕರೆಕ್ಟ್. ಆತ್ಮ ಎಚ್ಚರಗೊಂಡಾಗ ಜಗತ್ತಿನ ಆಕರ್ಷಣೆಗಳು ಕನಸಿನ ಥರ ಕಾಣಿಸೋಕೆ ಶುರುವಾಗುತ್ತೆ.
ಹಾಗಾದ್ರೆ ಮೊದಲು ನೆನಪಿನಿಂದ ಆಂತರಿಕ ಶಕ್ತಿ ಗಳಿಸೋದು, ಆಮೇಲೆ ಆ ಶಕ್ತಿಯಿಂದ ಪ್ರಪಂಚದಿಂದ ನಿರ್ಮೋಹಿಯಾಗೋದು. ಈ ಸ್ಥಿತಿಯನ್ನ ತಲುಪಿದ ಮೇಲೆ ನಮ್ಮ ನಡವಳಿಕೆ ಹೇಗಿರ್ಬೇಕು? ಅಂದ್ರೆ ಈ ವೈರಾಗ್ಯ ನಮ್ಮನ್ನ ಅಕರ್ಮಣ್ಯರನ್ನಾಗಿ ಮಾಡಬಾರ್ದಲ್ಲ?
ಇಲ್ಲ ಇಲ್ಲ, ಬದಲಿಗೆ ನಮ್ಮ ಕರ್ಮಗಳನ್ನ ಶ್ರೇಷ್ಠವಾಗಿಸ್ಬೇಕು. ಇದು ನಮ್ಮನ್ನ ಮುರಳಿಯ ಆರನೇ ಮತ್ತು ಅಂತಿಮ ಮುಖ್ಯ ಅಂಶಕ್ಕೆ ಕರ್ಕೊಂಡು ಬರುತ್ತೆ. ಅದು ದೈವಿ ಗುಣಗಳ ಧಾರಣೆ ಬಗ್ಗೆ ಹೇಳುತ್ತೆ.
ಸರಿ.
ಹೌದು, ನಾನದನ್ನು ಓದುತ್ತೇನೆ. ಬಾಬಾ ಹೇಳ್ತಾರೆ, ಈಗ ಬಾಬಾವರು ಹೇಳುತ್ತಾರೆ, ತಮ್ಮ ಕಲ್ಯಾಣವನ್ನು ಮಾಡಿಕೊಳ್ಳಬೇಕೆಂದು ಬಯಸುತ್ತೀರೆಂದರೆ ಶ್ರೀಮತದಂತೆ ನಡೆಯಿರಿ, ದೈವೀ ಗುಣವನ್ನು ಧಾರಣೆ ಮಾಡಿರಿ. ಕ್ರೋಧ ಮಾಡಿಕೊಳ್ಳುವುದು ದೈವೀ ಗುಣವಲ್ಲ, ಅದು ಅಸುರಿ ಗುಣವಾಗಿ ಬಿಡುತ್ತದೆ. ಯಾರೇ ಕ್ರೋಧ ಮಾಡಲಿ, ಆದರೆ ತಾವು ಶಾಂತವಾಗಿ ಬಿಡಬೇಕು. ಯಾವಾಗ ಯಾರೇ ಕ್ರೋಧ ಮಾಡುತ್ತಾರೆಂದರೆ ಅವರ ಮುಖವೂ ತಾಮರದಂತಾಗಿ ಬಿಡುತ್ತದೆ.
ಮುಖದಿಂದ ಬಾಂಬುಗಳನ್ನಾಕುತ್ತಾರೆ. ಬಾಬಾವರು ಹೇಳುತ್ತಾರೆ, ಯಾವ ಪಾಪಕರ್ಮವನ್ನು ಮಾಡುತ್ತೀರಿ ಅದನ್ನು ಬರೆದು ಬಿಡಿ. ಬಾಬಾವರಿಗೆ ತಿಳಿಸುವುದರಿಂದ ಕ್ಷಮೆಯಾಗಿ ಬಿಡುತ್ತದೆ, ಹೊರೆಯೂ ಹಗುರವಾಗಿ ಬಿಡುತ್ತದೆ.
ಇಲ್ಲಿ ಸ್ವಕಲ್ಯಾಣಕ್ಕೆ ಇರೋ ಒಂದೇ ಒಂದು ರಾಜಮಾರ್ಗವನ್ನ ಬಾಬಾ ತೋರ್ಸಿದ್ದಾರೆ, ಶ್ರೀಮತ. ಅಂದ್ರೆ ದೇವರ ಶ್ರೇಷ್ಠ ಮತ ಅಥವಾ ಮಾರ್ಗದರ್ಶನ.
ಹೌದು, ನಮ್ಮ ಸ್ವಂತ ಮನಸ್ಸಿನ ಮತ ಅಥವಾ ಬೇರೆಯವರ ಮತ ಕೇಳಿದ್ರೆ ಗೊಂದಲ ಗ್ಯಾರಂಟಿ. ಶ್ರೀಮತವನ್ನ ಪಾಲಿಸೋದೇ ನಮ್ಮನ್ನ ಸುರಕ್ಷಿತವಾಗಿ ದಡ ಸೇರಿಸುತ್ತೆ.
ಮತ್ತು ಆ ಶ್ರೀಮತದ ಒಂದು ಮುಖ್ಯ ಅಂಶವೇ ದೈವಿ ಗುಣಗಳ ಧಾರಣೆ. ಅದ್ರಲ್ಲೂ ಕ್ರೋಧದ ಬಗ್ಗೆ ಬಾಬಾ ವಿಶೇಷವಾಗಿ ಎಚ್ಚರಿಸ್ತಾರೆ. ಅದನ್ನ ಅಸುರಿ ಗುಣ ಅಂತಾರೆ. ಯಾಕಂದ್ರೆ ಕೋಪ ನಮ್ಮ ಶಾಂತಿ, ಶಕ್ತಿ, ಸಂತೋಷ ಎಲ್ಲವನ್ನೂ ಒಂದೇ ಕ್ಷಣದಲ್ಲಿ ಸುಟ್ಹಾಕೋ ಬೆಂಕಿ ಇದ್ದಾಗೆ.
ಪ್ರಾಕ್ಟಿಕಲ್ ಚಾಲೆಂಜ್ ನಮ್ಮ ಮುಂದಿಡ್ತಾರೆ ಬಾಬಾ. ಯಾರೇ ಕ್ರೋಧ ಮಾಡ್ಲಿ, ಆದ್ರೆ ತಾವು ಶಾಂತವಾಗಿ ಬಿಡಬೇಕು.
ಇದು ಹೇಳೋಗೆ ಸುಲಭ, ಆದ್ರೆ ಮಾಡೋದು
ತುಂಬಾ ಕಷ್ಟ. ಯಾರಾದ್ರೂ ನಮ್ಮ ಮೇಲೆ ಕೂಗಾಡ್ದಾಗ ಶಾಂತವಾಗಿರೋದು ನಮ್ಮ ನಿಜವಾದ ಆಂತರಿಕ ಶಕ್ತಿಯ ಪರೀಕ್ಷೆ. ಅವರು ಅಸುರಿ ಗುಣ ತೋರ್ಸಿದಾಗ ನಾವು ದೈವೀ ಗುಣವಾದ ಶಾಂತಿಯನ್ನ ಧಾರಣೆ ಮಾಡಬೇಕು. ಇಲ್ಲಾಂದ್ರೆ
ಬೆಂಕಿಗೆ ತುಪ್ಪ ಸುರಿದ ಹಾಗೆ ಆಗುತ್ತೆ. ಬಾಬಾರರು ಬಳಸೋ ರೂಪಕ ನೋಡಿ, ಮುಖದಿಂದ ಬಾಂಬ್ಗಳನ್ನಾಕ್ತಾರೆ.
ಹೌದು, ಎಷ್ಟು ಶಕ್ತಿಯುತವಾಗಿದೆ. ಕೋಪದಲ್ಲಿ ಆಡೋ ಮಾತುಗಳು ನಿಜವಾದ ಬಾಂಬುಗಳಿಗಿಂತ ಹೆಚ್ಚು ವಿನಾಶಕಾರಿ. ಅವು ಸಂಬಂಧಗಳನ್ನೇ ಸಾಯಿಸುತ್ತವೆ, ಹೃದಯಕ್ಕೆ ವಾಸಿಯಾಗದ ಗಾಯಗಳನ್ನ ಮಾಡುತ್ತವೆ.
ನಿಜ. ಇದರ ಜೊತೆಗೆ ಬಾಬಾ ಕೊಡೋ ಕೊನೆಯ ಸಲಹೆ ಇದೆಯಲ್ಲ, ಅದು ನಮ್ಮನ್ನ ಮಾನಸಿಕವಾಗಿ ಶುದ್ಧೀಕರಿಸೋ ಒಂದು ಸುಂದರ ಪ್ರಕ್ರಿಯೆ.
ಹೌದು, ಯಾವ ಪಾಪಕರ್ಮವನ್ನು ಮಾಡುತ್ತೀರಿ ಅದನ್ನು ಬರೆದು ಬಾಬಾರವರಿಗೆ ತಿಳಿಸಿ ಅನ್ನೋದು. ಇದೊಂದು ರೀತಿ ಆಧ್ಯಾತ್ಮಿಕ ತಪ್ಪೊಪ್ಪಿಗೆ. ತಂದೆಯ ಮುಂದೆ ಪ್ರಾಮಾಣಿಕವಾಗಿ ನಮ್ಮ ತಪ್ಪುಗಳನ್ನು ಒಪ್ಪಿಕೊಂಡಾಗ
ಹೌದು, ನಾವು ಹಗುರಾಗ್ತೀವಿ. ಸತ್ಯ ಹೇಳೋದ್ರಿಂದ ಆ ತಪ್ಪನ್ನ ಮತ್ತೆ ಮಾಡಬಾರ್ದು ಅನ್ನೋ ಶಕ್ತಿ ಮತ್ತು ತಂದೆಯ ಸಹಾಯ ಸಿಗುತ್ತೆ.
ಖಂಡಿತ. ಇದು ನಮ್ಮ ಮತ್ತೆ ಬಾಬಾರ ನಡುವಿನ ಸಂಬಂಧವನ್ನ ಇನ್ನೂ ಪಾರದರ್ಶಕ ಮಾಡುತ್ತೆ.
ಹೀಗೆ ಈ ಮೂರು ಅಂಶಗಳು ಒಂದಕ್ಕೊಂದು ಸೇರಿಕೊಂಡಿವೆ. ನೆನಪಿನಿಂದ ಶಕ್ತಿ, ಶಕ್ತಿಯಿಂದ ವೈರಾಗ್ಯ ಮತ್ತು ವೈರಾಗ್ಯದಿಂದ ಶ್ರೇಷ್ಠ ಕರ್ಮ. ಇದೇ ಇಂದಿನ ಮುರಳಿಯ ಆಳವಾದ ಸಂದೇಶ. ಈಗ ಈ ಮಂಥನದ ಆಧಾರದ ಮೇಲೆ ಧಾರಣೆಗಾಗಿ ಮುಖ್ಯ ಸಾರವನ್ನು ನೋಡೋಣ. ಒಂದು, ಶ್ರೀಮತದಂತೆ ನಡೆದು ತಮ್ಮ ಬುದ್ಧಿಯನ್ನು ಒಳ್ಳೆಯದನ್ನಾಗಿ ಮಾಡಿಕೊಳ್ಳಬೇಕಾಗಿದೆ. ಯಾವುದೇ ಉಲ್ಲಂಘನೆಯನ್ನು ಮಾಡಬಾರದು. ಕ್ರೋಧದಲ್ಲಿ ಬಂದು ಮುಖದಿಂದ ಬಾಂಬನ್ನು ಹೊರತೆಗೆಯಬಾರದು, ಶಾಂತವಾಗಿರಬೇಕಾಗಿದೆ. ಎರಡು, ತಂದೆಯ ಮಹಿಮೆಯನ್ನು ಮನಸ್ಫೂರ್ತಿಯಾಗಿ ಮಾಡಬೇಕಾಗಿದೆ. ಈ ಹಳೆಯ ಪ್ರಪಂಚದೊಂದಿಗೆ ಆಸಕ್ತಿ ಅಥವಾ ಪ್ರೀತಿಯನ್ನಿಡಬಾರದು. ಬೇಹದ್ದಿನ ವೈರಾಗಿ ಮತ್ತು ನಿರ್ಮೋಹಿಯಾಗಬೇಕಾಗಿದೆ.
ಸರಿ, ಈಗ ಇಂದಿನ ವರದಾನದ ಕಡೆಗೆ ಗಮನಹರಿಸೋಣ. ವರದಾನ ಹೀಗಿದೆ: ನೆನಪಿನ ಆಧಾರದಿಂದ ಮಾಯೆಯ ಕೆಸರಿನಿಂದ ದೂರವಿರುವ ಸದಾ ಹರ್ಷಿತಮುಖೀ ಭವ.
ಬಲ ತಂದೆಯ ಮೇಲೆ ಬಿಟ್ಟುಬಿಡಿ. ಮನಪೂರ್ವಕವಾಗಿ ಹೇಳಿರಿ, ಬಾಬಾ, ಇದರಿಂದ ಮಾತುಗಳೆಲ್ಲವೂ ಸಮಾಪ್ತಿಯಾಗಿ ಬಿಡ್ತವೆ. ಬಾಬಾ ಎಂಬ ಈ ಶಬ್ದವನ್ನು ಹೃದಯದಿಂದ ಹೇಳುವುದೇ ಜಾದುವಾಗಿದೆ. ಮಾಯೆಯು ಮೊಟ್ಟ ಮೊದಲು ತಂದೆಯನ್ನೇ ಮರೆಸುತ್ತದೆ. ಆದ್ದರಿಂದ ಕೇವಲ ಈ ಮಾತಿನಲ್ಲಿಯೇ ಗಮನ ಕೊಡುತ್ತೀರೆಂದರೆ ತಮ್ಮನ್ನು ಕಮದಪುಷ್ಪ ಸಮಾನ ಅನುಭವ ಮಾಡುವಿರಿ. ನೆನಪಿನ ಆಧಾರದಿಂದ ಸದಾ ಮಾಯೆಯ ಸಮಸ್ಯೆಗಳ ಕೆಸರಿನಿಂದ ದೂರವಿರುತ್ತೀರಿ. ಯಾವಾಗ ಯಾವುದೇ ಮಾತಿನಲ್ಲಿ ಏರುಪೇರಿನಲ್ಲಿ ಬರುವುದಿಲ್ಲ. ಸದಾ ಒಂದೇ ಸ್ಥಿತಿ ಹರ್ಷಿತಮುಖಿಯಾಗಿ ಇರುತ್ತದೆ.
ಆಹಾ, ಎಂಥ ಭರವಸೆಯ ವರದಾನ ಇದು! ಬಾಬಾ ಅನ್ನೋ ಒಂದೇ ಒಂದು ಶಬ್ದ ಜಾದುವಿನ ಥರ ಕೆಲಸ ಮಾಡುತ್ತೆ ಅಂತಾರೆ. ಆದರೆ ಒಂದೇ ಕಂಡೀಷನ್.
ಅದನ್ನ ಹೃದಯದಿಂದ ಹೇಳಬೇಕು.
ಹೌದು, ಕೇವಲ ತುಟಿ ಅಲುಗಾಡಿಸೋದಲ್ಲ. ಯಾವುದೇ ಸಮಸ್ಯೆ ಬಂದಾಗ ಅದರ ಬಗ್ಗೆನೇ ಯೋಚಿಸಿ ಚಿಂತೆಯಲ್ಲಿ ಮುಳುಗೋ ಬದಲು ಒಂದು ಕ್ಷಣ ನಿಂತು ಪೂರ್ಣ ನಂಬಿಕೆಯಿಂದ ಬಾಬಾ ಅಂತ ಹೃದಯದಿಂದ ಕರೆದರೆ
ಆ ಸಮಸ್ಯೆಯ ಭಾರವನ್ನ ನಾವು ಅವರಿಗೊಪ್ಪಿಸಿದ ಹಾಗೆ.
ಹೌದು, ಇದು ನಾನು ಮತ್ತು ನನ್ನದು ಅನ್ನೋ ಅಹಂಕಾರದಿಂದ ನೀನು ಮತ್ತು ನಿನ್ನದು ಅನ್ನೋ ಸಮರ್ಪಣಾ ಭಾವಕ್ಕೆ ನಮ್ಮನ್ನ ಕರ್ಕೊಂಡೋಗುತ್ತೆ. ತಕ್ಷಣ ಮನಸ್ಸು ಹಗುರಾಗತ್ತೆ.
ನಿಜ. ಮಾಯೆಯ ಮೊದಲ ಅಟ್ಯಾಕ್ ಇರೋದೇ ತಂದೆಯ ನೆನಪನ್ನ ಮರೆಸೋದು. ಸಮಸ್ಯೆ ದೊಡ್ಡದಾಗಿ ಕಾಣಿಸುತ್ತೆ, ಬಾಬಾ ಮರ್ತೋಗ್ತಾರೆ. ಆಗ ನಾವು ಮಾಯೆಯ ಕೆಸರಲ್ಲಿ ಸಿಕ್ಕಾಕೋತೀವಿ.
ಆದ್ರೆ ಬಾಬಾ ಅನ್ನೋ ಸ್ಮೃತಿಯ ಹಗ್ಗವನ್ನ ಹಿಡ್ಕೊಂಡ್ರೆ ನಾವು ಆ ಕೆಸರಿನಿಂದ ಮೇಲೆದ್ದು ಕಮಲಪುಷ್ಪದ ಹಾಗೆ ನಿರ್ಲಿಪ್ತರಾಗ್ತೀವಿ.
ಹರ್ಷಿತಮುಖಿ ಆಗಿರೋದು ಅಂದ್ರೆ ಕಷ್ಟ ಬಂದಾಗ ನಕಲಿ ನಗು ಇಟ್ಕೊಳ್ಳೋದಲ್ಲ ಅಲ್ವಾ? ಅದು ನಮ್ಮ ಆಂತರಿಕ ಸ್ಥಿರತೆಯ ಬಾಹ್ಯ ಪ್ರತಿಬಿಂಬ.
ಖಂಡಿತ. ಯಾವುದೇ ಪರಿಸ್ಥಿತಿ ನಮ್ಮ ಒಳಗಿನ ಶಾಂತಿ, ಖುಷಿಯನ್ನ ಕಸಿಳೋಕೆ ಆಗದಿದ್ದಾಗ ಆ ಸ್ಥಿರತೆಯ ತೇಜಸ್ಸು ಮುಖದಲ್ಲಿ ಸಹಜವಾಗಿಯೇ ಹರ್ಷದ ರೂಪದಲ್ಲಿ ಕಾಣಿಸುತ್ತೆ.
ಅದ್ಭುತವಾಗಿ ವಿವರಿಸಿದ್ರಿ. ಈಗ ಇಂದಿನ ಸ್ಲೋಗನ್ನನ್ನ ಮಂಥನ ಮಾಡೋಣ.
ಪವಿತ್ರತೆಯ ಧಾರಣೆ ಅಥವಾ ಧರ್ಮವನ್ನು ಜೀವನದಲ್ಲಿ ತರುವವರೇ ಮಹಾನ್ ಆತ್ಮರಾಗಿದ್ದಾರೆ.
ಹ್ಮ್ ಇಲ್ಲಿ ಪವಿತ್ರತೆಯನ್ನ ಕೇವಲ ಒಂದು ಗುಣ ಅಂತ ಹೇಳಿಲ್ಲ, ಅದೊಂದು ಧರ್ಮ ಅಂದಿದ್ದಾರೆ. ಧರ್ಮ ಅಂದ್ರೆ ಧಾರಣೆ ಮಾಡೋದು. ಆತ್ಮದ ಮೂಲ ಸಹಜ ಸ್ವಭಾವವೇ ಪವಿತ್ರತೆ.
ಹೌದು, ನಮ್ಮ ನಿಜ ಸ್ವರೂಪದಲ್ಲಿ ಸ್ಥಿತರಾಗುವುದೇ ಪವಿತ್ರತೆಯ ಧಾರಣೆ. ಇದು ಕೇವಲ ಬ್ರಹ್ಮಚರ್ಯ ಪಾಲನೆಗೆ ಸೀಮಿತವಾದುದಲ್ಲ, ಅದಕ್ಕಿಂತ ತುಂಬಾ ವಿಶಾಲವಾದುದು.
ಅಂದ್ರೆ ನಮ್ಮ ಸಂಕಲ್ಪಗಳಲ್ಲಿ, ನಮ್ಮ ದೃಷ್ಟಿಯಲ್ಲಿ, ನಮ್ಮ ಮಾತು, ಕರ್ಮ ಎಲ್ಲದರಲ್ಲೂ ಪವಿತ್ರತೆ ಇರಬೇಕು.
ಹೌದು, ಯಾರಿಗೂ ದುಃಖ ಕೊಡದ, ಯಾವುದೇ ಅಶುಭ ಅಥವಾ ವ್ಯರ್ಥ ಭಾವನೆಗಳಿಲ್ಲದ ಸಂಪೂರ್ಣ ನಿರ್ವಿಕಾರಿ ಸ್ಥಿತಿಯೇ ಪವಿತ್ರತೆ. ಯಾರು ಈ ಪವಿತ್ರತೆಯ ಧರ್ಮವನ್ನ ತಮ್ಮ ಜೀವನದಲ್ಲಿ ಪೂರ್ತಿಯಾಗಿ ಅಳವಡಿಸ್ಕೊಳ್ತಾರೋ ಅವರೇ ಮಹಾನ್ ಆತ್ಮರಾಗ್ತಾರೆ.
ಯಾಕಂದ್ರೆ ಪವಿತ್ರತೆಯೇ ದೈವೀ ಗುಣಗಳ ತಾಯಿ. ಪವಿತ್ರತೆ ಇದ್ರೆ ಸುಖ, ಶಾಂತಿ, ಪ್ರೀತಿ, ಆನಂದ ಎಲ್ಲವೂ ತಾನಾಗಿಯೇ ಬರುತ್ತೆ.
ನಿಜ.
ಈ ಪವಿತ್ರತೆಯ ಶಕ್ತಿಯ ಆಧಾರದ ಮೇಲೆಯೇ ನಾವು ದೇವತಾ ಪದವಿಯನ್ನು ಪಡೆಯಕ್ಕೆ ಸಾಧ್ಯ. ಹಾಗಾಗಿ ಇದು ನಮ್ಮ ಪುರುಷಾರ್ಥದ ಅಡಿಪಾಯವೂ ಹೌದು, ಗುರಿಯೂ ಹೌದು.
ಸರಿ, ಈಗ ನಾವೆಲ್ಲರೂ ಸೇರಿ ಬಾಬಾರವರು ನೀಡಿರುವ ಈ ಜ್ಞಾನರತ್ನಗಳ ಸ್ಮೃತಿಯಲ್ಲಿ ಕೆಲವು ಶ್ರೇಷ್ಠ ಸ್ವಮಾನಗಳ ಅಭ್ಯಾಸ ಮಾಡೋಣ. ಪ್ರತಿಯೊಂದು ಸ್ವಮಾನವನ್ನು ಹೇಳಿದ ನಂತರ ಕೆಲವು ಕ್ಷಣಗಳ ಕಾಲ ಮೌನವಾಗಿ ಆ ಸ್ಥಿತಿಯನ್ನು ಆಳವಾಗಿ ಅನುಭವಿಸೋಣ. ನಾನು ಸದಾ ಶ್ರೀಮತವನ್ನು ಪಾಲಿಸುವ ಆಜ್ಞಾಕಾರಿ ಆತ್ಮನಾಗಿದ್ದೇನೆ.
ನಾನು ಬಾಬಾರವರಿಗೆ ಸತ್ಯವನ್ನು ತಿಳಿಸುವ ಸತ್ಯವಾದಿ ಆತ್ಮನಾಗಿದ್ದೇನೆ.
ನಾನು ಹಳೆಯ ಪ್ರಪಂಚದೊಂದಿಗೆ ಸಂಪೂರ್ಣ ವೈರಾಗ್ಯ ಹೊಂದಿರುವ ಬೇಹದ್ದಿನ ವೈರಾಗಿ ಆತ್ಮನಾಗಿದ್ದೇನೆ.
ನಾನು ಮಾಯೆಯ ಮೇಲೆ ವಿಜಯ ಸಾಧಿಸುವ ಮಾಯಾಜೀತ್ ಆತ್ಮನಾಗಿದ್ದೇನೆ.
ನಾನು ಅತೀಂದ್ರಿಯ ಸುಖ ಮತ್ತು ಖುಷಿಯನ್ನು ಅನುಭವಿಸುವ ಪದ್ಮಾಪದ್ಮ ಭಾಗ್ಯಶಾಲಿ ಆತ್ಮನಾಗಿದ್ದೇನೆ.
ನಾನು ಈಶ್ವರೀಯ ವಿಶ್ವವಿದ್ಯಾಲಯದಲ್ಲಿ ಓದುತ್ತಿರುವ ಶ್ರೇಷ್ಠ ಗಾಡ್ಲಿ ಸ್ಟೂಡೆಂಟ್ ಆಗಿದ್ದೇನೆ.
ನಾನು ಕರ್ಮೇಂದ್ರಿಯಗಳ ಮೇಲೆ ವಿಜಯ ಸಾಧಿಸಿರುವ ಸ್ವರಾಜ್ಯ ಅಧಿಕಾರಿ ಆತ್ಮನಾಗಿದ್ದೇನೆ.
ನಾನು ಮಾಯೆಯ ಕೆಸರಿನಿಂದ ದೂರವಿರುವ ಸದಾ ಹರ್ಷಿತಮುಖಿ ಆತ್ಮನಾಗಿದ್ದೇನೆ.
ಅಣ್ಣಂದಿರೇ, ಅಕ್ಕಂದಿರೇ, ಈ ಮುರಳಿಯನ್ನು ಇಡೀ ದಿನದಲ್ಲಿ ಅನೇಕ ಬಾರಿ ರಿವೈಸ್ ಮಾಡೋಣ. ಬಾಬಾರವರು ಕೊಟ್ಟಿರುವ ಶ್ರೇಷ್ಠ ಸ್ವಮಾನದಲ್ಲಿ ಸ್ಥಿತರಾಗೋಣ. ಬಾಬಾ ಕಲಿಸಿದ ಡ್ರಿಲ್ ಮಾಡೋಣ ಮತ್ತು ಯಾವಾಗಲೂ ಫೈನಲ್ ಪೇಪರ್ ಪಾಸ್ ಮಾಡಲು ಎವರ್ ರೆಡಿಯಾಗಿರೋಣ. ನಿಮ್ಮ ಜೀವನ ಅತ್ಯುತ್ತಮವಾಗಲಿ ಎಂದು ಸದಾ ಹಾರೈಸುತ್ತೇವೆ. ಒಳ್ಳೇದು. ಓಂ ಶಾಂತಿ.
ನೆನಪಿನ ಆಧಾರದಿಂದ ಮಾಯೆಯ ಕೆಸರಿನಿಂದ ದೂರವಿರುವ ಸದಾ ಹರ್ಷಿತಮುಖಿ ಆತ್ಮನಾಗಿದ್ದೇನೆ.